ಮುಂಜಾನೆ ನಾಷ್ಟಕ್ಕೆ ಇರಲಿ ಇಲ್ಲ ಉಪವಾಸ ವ್ರತ ಏನೇ ಇರಲಿ ರೀ, ಭಾರಿ ಮಸ್ತ್ ರುಚಿ ಕೊಡಂತ ರೆಸಿಪಿ ತೊಗೊಂಡು ಬಂದೀನಿ ರೀ. ಹಾಗೆ ಈ ಉಪವಾಸ ಸ್ಪೆಷಲ್ಲು ಚಟ್ನಿನೂ ಹೆಂಗೆ ಮಾಡಿನಂತ ತೋರಿಸ್ತೀನಿ ಬರ್ರಿ. ನಡೀರಿ ಮತ್ತು ತಡ ಯಾಕಂತ ಹೆಂಗೆ ಮಾಡಿನಂತ ನೋಡ್ಕೊಂಬರಮ್ರಿ. ಈಗ ನೋಡ್ರಿ ನಾ ಏನು ಮಾಡೀನಿ ರೀ, ಈಗ ಚಟ್ನಿ ಮಾಡ್ತೀನಿ ರೀ ಫಸ್ಟು. ಅದಕ್ಕೆ ಇಲ್ಲಿ ಒಂದು ಅರ್ಧ ಬಟ್ಟಲು ಶೇಂಗಾ ಹುರಿದು ಏನು ಮಾಡೀನಿ ರೀ, ಸೊಪ್ಪಿ ತೆಗೆದು ಸ್ವಲ್ಪ ಅವಳ ಚವಳನೆ ಪುಡಿ ಮಾಡಿಕೊಂಡು ತಂದೇನಿ ರೀ. ಅಂದ್ರೇನು ರೀ ಭಾಳ ನುಣ್ಣಗೂ ಮಾಡ್ಕೊಂಬಂದಿಲ್ಲ ನಾನು, ಸ್ವಲ್ಪ ತರಿ ತರಿನೇ ಇಟ್ಟೀನಿ. ಇದ್ರಾಗ ಏನು ಮಾಡ್ತೀನಿ ರೀ, ಒಂದು ಮುಕ್ಕಾಲು ಬಟ್ಟಲು ನೀರು ಸೇರಿಸ್ಲತ್ತೀನಿ ರೀ. ನೀರು ಸೇರಿಸಿ ಏನು ಮಾಡ್ತೀನಿ ಅಂತಂದ್ರೆ ಇದಕ್ಕೆ ಹಿಂಗೆ ಒಂದು ಸರ್ತಿ ಕಲಸ್ಕೊತೀನಂತ್ರಿ. ಚಲೋ ಮಿಕ್ಸ್ ಮಾಡಿ ಏನು ಮಾಡ್ತೀನಿ ಇದಕ್ಕಂದ್ರೆ ಸ್ವಲ್ಪ ನೆನಿಲಕ್ಕ ಬಿಡ್ತೀನಿ ರೀ. ಒಂದು ಐದು ನಿಮಿಷ ನೆಂದ್ರೆ ಸಾಕಷ್ಟೇ, ಜಾಸ್ತಿ ಏನು ನೆನ್ಸೋದು ಬೇಕಾಗಲ್ಲ. ಜಾಸ್ತಿ ನೆಂದ್ರೂ ಏನಾಗಲ್ಲ ರೀ. ಈಗ ಬಿಟ್ಬಿಡ್ತೀನಂತ್ರಿ. ಅಲ್ಲಿಂದ ತನಕ ಈಗ ನಾವು ಒಂದು ಬ್ಯಾಟರ್ ರೆಡಿ ಮಾಡ್ಕೊಳ್ಳೋಮಂತ್ರಿ. ನಾ ಇಲ್ಲಿ ನೋಡ್ರಿ ಒಂದು ಮೂರು ತಾಸು ನೆನೆಸಿದ್ದು ಸಾಬ್ದಾಣಿ ತೊಗೊಂಡೀನಿ ರೀ. ಅದೇ ರೀ ಸಬ್ಬಕ್ಕಿ ತೊಗೊಂಡೀನಿ ರೀ. ಇಲ್ಲಿ ಒಂದು ಎರಡು ಬಟ್ಟಲು ಏನು ಮಾಡೀನಿ ರೀ ನಾ ಸಬ್ಬಕ್ಕಿ ತೊಗೊಂಡೀನಿ ರೀ, ನೆನೆಸಿದ್ದು ತೊಗೊಂಡೀನಿ ರೀ. ಬೇಕಾದ್ರೆ ರಾತ್ರಿ ಎಲ್ಲ ನೆನೆಯಾಕಿಟ್ರೂ ನಡೀತದ. ಅದ್ರ ನಾ ಇಲ್ಲಿ ಒಂದು ಮೂರು ತಾಸು ನೆನ್ಸಿನಿ ರೀ. ಇದ್ರಾಗ ಒಂದು ಬಟ್ಟಲು ನೀರು ಹಾಕ್ಲತ್ತೀನಿ ರೀ. ಎರಡು ಬಟ್ಟಲು ನೆಂದಿದ್ದು ಸಾಬುದಾಣಿ ಇದ್ರೆ ಅದ್ರಾಗ ಏನು ಮಾಡ್ಬೇಕ್ರಿ, ಒಂದು ಬಟ್ಟಲು ನೀರು ಸೇರಿಸ್ಬೇಕಾಗ್ತದೆ. ಈಗ ಇದಕ್ಕೆ ಹಿಂಗೆ ರುಬ್ಕೊಂಡು ಬಂದೀನಿ ನೋಡ್ರಿ. ಈಗ ಏನು ಮಾಡ್ತೀನಪ್ಪ ಅಂತಂದ್ರೆ ಒಂದು ಬುಟ್ಟ್ಯಾಗ ಎಲ್ಲ ತೆಗೆದು ಬಿಡ್ತೀನಿ ರೀ. ಮತ್ತು ಈ ಜಾರ್ನಾಗ ಇದ್ದಿದ್ದನ್ನು ಇದ್ರಾಗೆ ಹಾಕೋತೀನಂತ. ಈ ಜಾರ್ನಾಗ ಸ್ವಲ್ಪ ನೀರು ಹಾಕಿ ಚಲೋ ಕಲಸಿ ಏನು ಮಾಡ್ತೀನಿ ರೀ, ಆ ನೀರನ್ನು ಇದ್ರಾಗ ಬರಕ್ ಬಿಡ್ತೀನಂತ್ರಿ. ಈಗ ಇದ್ರಾಗ ಒಂದು ಎರಡು ಮೀಡಿಯಮ್ ಸೈಜ್ ಆಲೂಗಡ್ಡೆ ಕುದಿಸಿ ಸೊಪ್ಪಿ ತೆಗೆದು ತುರಿದು ಸೇರ್ಸೀನಿ ರೀ. ಬೇಕಾದ್ರೆ ನೀವು ನುಣ್ಣಗ ಕೈಲಿಂದೆ ಮ್ಯಾಶ್ ಮಾಡ್ಕೊಂಡ್ರು ನಡೀತದ. ಹಾಗೆ ಇಲ್ಲಿ ಸೇಂದಾ ಲವಣ ಉಪ್ಪು ಸೇರ್ಸೀನಿ ರೀ. ಅದೇ ರೀ ಸೇಂದಾ ಉಪ್ಪು ಸೇರ್ಸೀನಿ. ಉಪವಾಸಕ್ಕೆ ಮಾಡ್ಕೊಲತ್ತೀರಿ ಅಂತಂದ್ರೆ ಸೇಂದಾ ಉಪ್ಪು ಸೇರಿಸ್ರಿ, ಇಲ್ಲಾಂದ್ರೆ ನಾರ್ಮಲ್ ಉಪ್ಪು ಸೇರಿಸ್ರಿ ನಡೀತದೆ. ಹಾಗೆ ಸಣ್ಣ ಹುಳಿದು ಹಸಿ ಮೆಣಸಿನ್ಕಾಯಿ ಮತ್ತು ಕರಿ ಮೆಣಸಿನ ಪುಡಿ ಮತ್ತು ಇಲ್ಲಿ ಕೊತ್ತಂಬರಿ ಸೇರ್ಸೀನಿ ರೀ. ಹಾಗೆ ಇಲ್ಲಿ ಅರ್ಧ ಬಟ್ಟಲು ಮೊಸರು ಹಾಕ್ಲತ್ತೀನಿ ರೀ ನಾನು. ಎಲ್ಲ ಹಾಕಿದ್ಮೇಲೆ ಈಗ ಇದಕ್ಕೆ ಚಂದ ಕಲಸ್ಕೊತೀನಂತ್ರಿ. ಎಲ್ಲ ಮಿಕ್ಸ್ ಆಗ್ಬೇಕ್ರಿ, ಆ ಥರ ನಾವು ಕಲಿಸ್ಕೋಬೇಕಾಗ್ತದೆ. ನಂಗೆ ಸ್ವಲ್ಪ ಘಟ್ಟ ಅನಿಸ್ಲತ್ತದಲ್ರಿ, ಇನ್ನು ಒಂದು ಅರ್ಧ ಬಟ್ಟಲು ನೀರು ಸೇರ್ಸೀನಿ ರೀ ನಾ. ಒಟ್ನಾಗ ನಾ ಇಲ್ಲೇನು ಮಾಡೇನಿ ರೀ, ಒಂದು ಎರಡು ಬಟ್ಟಲು ನೀರು ಸೇರ್ಸೀನಿ ನೋಡ್ರಿ. ರುಬ್ಬೇಕಾದ್ರೆ ಒಂದು ಬಟ್ಟಲು, ಆಮೇಲೆ ಒಂದು ಬಟ್ಟಲು ಸೇರ್ಸೀನಿ. ಕನ್ಸಿಸ್ಟೆನ್ಸಿ ನೋಡ್ಕೋರಿ. ಇವಾಗ ದೋಸೆಗೆಲ್ಲ ಮಾಡ್ಕೋತೇವಲ್ರಿ, ಹಂಗಿರಬಾರ್ದು, ಅದಕ್ಕಿಂತ ಸ್ವಲ್ಪ ಗಟ್ಟಿನೇ ಇರಬೇಕಾಗ್ತದ್ರಿ. ಈಗ ನೋಡ್ರಿ ಇಲ್ಲಿ ಚಟ್ನಿಗೆ ಒಗ್ಗರಣೆ ಮಾಡ್ಕೊಳಮಂತ್ರಿ ನಾವು. ಈಗ ಒಂದು ಕಡಾಯಿನಾಗ ಎಣ್ಣೆ ಹಾಕಿ ಬಿಸಿ ಮಾಡೀನಿ. ಇದ್ರಾಗ ಜೀರಿಗೆ ಹಾಕೀನಿ. ಕೆಲವೊಬ್ರು ಉಪವಾಸ ಇದ್ದಾಗ ಜೀರಿಗೆ ತಿನ್ನಲ್ರಿ, ಅವರು ಸ್ಕಿಪ್ ಮಾಡ್ಕೋಬೋದು. ಹಾಗೆ ಇಲ್ಲಿ ಸಣ್ಣ ಹುಳಿದು ಹಸಿ ಮೆಣಸಿನ್ಕಾಯಿ ಹಾಕೀನಿ.
ಬೇಕಾದ್ರೆ ನೀವು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ನು ಸೇರಿಸ್ಬೋದು, ನಡೀತದೆ ಬಾಯ್ದಾಗ ಸಿಗ್ತಾವಂತಂದ್ರೆ. ಸ್ವಲ್ಪ ಹುರಿದಾದ್ಮೇಲೆ ಇದ್ರಾಗ ಒಂದಿಷ್ಟು ಕೊತ್ತಂಬರಿ ಸೇರಿಸ್ತೀನಂತ್ರಿ. ಬೇಕಾದ್ರೆ ಜಾಸ್ತಿ ಕೊತ್ತಂಬರಿನೂ ಸೇರಿಸ್ರಿ, ಮಸ್ತ್ ರುಚಿ ಕೊಡ್ತದೆ. ಈಗ ಇದಕ್ಕೂ ಒಂದು ಹತ್ತರಿಂದ ಇಪ್ಪತ್ತು ಸೆಕೆಂಡು ಫ್ರೈ ಮಾಡ್ಕೋತೀನಂತ್ರಿ. ಇದ್ರಾಗ ಈಗ ನಾವೇನು ನೆನೆಯಾಕಿಟ್ಟಿದ್ದೇವಲ್ರಿ ಹುರಿದ ಶೇಂಗಾ ಮತ್ತು ನೀರು, ಅದು ಇದ್ರಾಗ ಬರಕ್ ಬಿಡ್ತೀನಂತ್ರಿ. ಹಾಗೆ ಇಲ್ಲಿ ಮತ್ತೆ ಉಪ್ಪು ಸೇರಿಸ್ಲತ್ತೀನಿ ರೀ. ಅದೇ ನಾ ಮೊದಲೇ ಹೇಳಿನಲ್ರಿ, ಉಪವಾಸ ಇದ್ದರೆ ಸೇಂದ ಉಪ್ಪು ಹಾಕೋರಿ, ಇಲ್ಲಾಂದ್ರೆ ನಾರ್ಮಲ್ ಉಪ್ಪು ಹಾಕೋರಿ ನಡೀತದೆ. ಹಾಕಿದ್ಮೇಲೆ ಈಗ ಚಂದ ಕಲಸಿ ಈಗ ಇದಕ್ಕೆ ನೋಡ್ರಿ ಕುದಿಲಕ್ಕ ಬಿಟ್ಬಿಡ್ತೀನಿ ರೀ. ಸ್ವಲ್ಪ ಕುದಿಬೇಕ್ರಿ, ಅಂದರೆ ಇದ್ರದ್ದು ರುಚಿ ಜಾಸ್ತಿನೂ ಆಗ್ತದ್ರಿ ಮತ್ತು ಸ್ವಲ್ಪ ಕನ್ಸಿಸ್ಟೆನ್ಸಿನೂ ಗಟ್ಟ ಆಗ್ತದ್ರಿ. ಹೀಗಾಗಿ ನಾವು ಒಂದು ಎರಡರಿಂದ ಮೂರು ನಿಮಿಷ ಮೀಡಿಯಮ್ ಉರಿದಾಗಿಟ್ಟು ಇದಕ್ಕೆ ಕುದಿಸ್ಬೇಕ್ರಿ. ನಮಗೆ ಈಗ ಸದ್ಯಕ್ಕೆ ಇದು ಸ್ವಲ್ಪ ಅಳಸಳಸ ಅನಿಸ್ಲತ್ತದಲ್ರಿ, ಸ್ವಲ್ಪ ಆರಿದ್ಮೇಲೆ ಮಸ್ತ್ ಘಟ್ಟ ಆಗ್ತದ್ರಿ. ಮಸ್ತ್ ಅಂದ್ರೆ ಅಷ್ಟೂ ಏನು ಘಟ್ಟ ಆಗಲ್ಲ, ಆದ್ರೆ ಚಟ್ನಿ ಥರ ಕನ್ಸಿಸ್ಟೆನ್ಸಿ ಬರ್ತದೆ. ನಾ ಇಲ್ಲಿ ಒಂದು ಪ್ಯಾನಿಗೆ ಏನು ಮಾಡ್ತೀನಿ ರೀ, ಒಂದಿಷ್ಟು ಎಣ್ಣೆ ಹಚ್ಚಿ ಒರೆಸ್ತೀನಂತ್ರಿ. ನಾ ಇಲ್ಲಿ ಕಬ್ಬಣ ಹಂಚ್ ಮೇಲೆ ಮಾಡ್ಕೊಳತ್ತೀನಿ ರೀ. ಬೇಕಾದ್ರೆ ನೀವು ನಾನ್ ಸ್ಟಿಕ್ ಮೇಲೂ ಮಾಡ್ಕೋರಿ ನಡೀತದ, ಎರಡರ ಮೇಲೂ ಬರ್ತಾವ. ಈಗ ಒಂದು ಸೌಟು ಬ್ಯಾಟರು ಇದ್ರ ಮೇಲೆ ಹಾಕ್ಬಿಡ್ತೀನಂತ್ರಿ. ಇದಕ್ಕೆ ಜಾಸ್ತಿ ತೆಳ್ಳಗ ಮಾಡ್ಲಕ್ಕ ಹೋಗಬ್ಯಾಡ್ರಿ, ಅವು ಏಳಲ್ರಿ. ಮತ್ತು ಸ್ವಲ್ಪ ದಪ್ಪೆ ಮಾಡ್ಕೋಬೇಕಾಗ್ತದ. ಅವು ಬೇಯ್ದ್ಮೇಲೆ ಸ್ವಲ್ಪ ತೆಳ್ಳಗೆ ಆಗ್ತಾವ್ರಿ. ಈಗ ನಮ್ಗೆ ದಪ್ಪ ಅನ್ನಿಸ್ತಾವ ನೋಡ್ರಿ. ಈಗ ಇದಕ್ಕೆ ಒಂದು ರೌಂಡ್ ಶೇಪು ನಾ ಕುಡ್ಲತ್ತೀನಂತ. ಅಷ್ಟೇ ಮೀಡಿಯಮ್ ಉರಿದಾಗ ಏನು ಮಾಡ್ತೀನಿ ರೀ, ಮ್ಯಾಲೆ ಮುಚ್ಚಿ ಒಂದು ಸ್ವಲ್ಪ ಹೊತ್ತು ಬಿಡ್ತೀನಿ ರೀ, ಒಂದು ಎರಡು ನಿಮಿಷ ಬಿಟ್ಬಿಡ್ತೀನಂತ. ನೋಡಿರಿ ಮ್ಯಾಲಿನ ಲೇಯರು ಹಿಂಗೆ ಡ್ರೈ ಆಗ್ಬೇಕ್ರಿ, ಅಲ್ಲಿಂದ ತನಕ ನಾವು ಬಿಡಬೇಕಾಗ್ತದೆ. ಇಲ್ಲಿ ಸ್ವಲ್ಪ ಟೈಮ್ ಜಾಸ್ತಿ ಹಿಡಿಸ್ತದ್ರಿ, ನಮ್ಗೆ ಟೈಮ್ನೂ ಬೇಕ್ರಿ ಮತ್ತು ಪೇಷನ್ಸ್ನು ಬೇಕ್ರಿ. ನಾ ಈಗ ಇದಕ್ಕೆ ಪಲ್ಟಾಸೀನಿ ರೀ. ಈ ಸೈಡ್ನು ಒಂದು ಎರಡರಿಂದ ಮೂರು ನಿಮಿಷರ ಮೀಡಿಯಮ್ ಉರಿನಾಗ ಬೇಯ್ಬೇಕ್ರಿ. ಹಾಗೆ ನೋಡ್ರಿ ಇದಕ್ಕೆ ಪಲ್ಟಾಸ್ಕೊತಾ ಪಲ್ಟಾಸ್ಕೊತಾ ನಾವಿಲ್ಲಿ ಬೇಯಿಸ್ಬೇಕಾಗ್ತದ್ರಿ. ಅಂದರೆ ಪರ್ಫೆಕ್ಟಾಗಿ ಬರ್ತಾವ. ನೀವೇನಾರ ಜಲ್ದಿ ತೆಗೆದ್ರಿ ಅಂತಂದ್ರೆ ಅವು ಅಂಟಂಟಾಗ್ಬಿಡ್ತಾವ್ರಿ. ಅದಕ್ಕೆ ನಾವು ಹಿಂಗೆ ಪಲ್ಟಾಸ್ಕೊತಾ ಪಲ್ಟಾಸ್ಕೊತಾ ಸ್ವಲ್ಪ ಪೇಷನ್ಸ್ಲಿಂದ ಬೇಯಿಸ್ಬೇಕಾಗ್ತದ್ರಿ. ಬಿಸಿ ಉಂಡ್ರೂ ನಡೀತದ್ರಿ, ಹಾಗೆ ಆರಿ ಉಂಡ್ರೂ ನಡೀತದ್ರಿ. ಟೇಸ್ಟ್ ಅಂತೂ ಭಾಳ ಅಂದ್ರೆ ಭಾಳ ಚಲೋ ಇರ್ತದ್ರಿ. ಹಾಗಾದ್ರೆ ಈ ನವರಾತ್ರಿದಾಗ ಯಾರು ಉಪವಾಸ ಮಾಡತ್ತೀರಂದ್ರೆ ಒಂದ್ಸಲ ಟ್ರೈ ಮಾಡಿರಿ ಮತ್ತು ಹೆಂಗೆ ಅನಿಸ್ತಂತ ನಂಗೆ ಕಾಮೆಂಟ್ ಮಾಡಿ ಹೇಳ್ರಿ. ಮತ್ತೆ ಸಿಗ್ತೀನಂತ್ರಿ. Thank you.